ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅಂತೂ ಮುಸುಕುಧಾರಿ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಇದರ ಮಧ್ಯೆ ಬಿಜೆಪಿಗರ ಆಕ್ರೋಶ ಕೂಡ ಹೆಚ್ಚಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇದೆ, ನೋಡ್ಕೊಂಬನ್ನಿ.
ಬರೀ ಪುಟ್ಟಿ, ಖಾಲಿ ಟ್ರಂಕ್ ಅದು ಕೇಸು.
ಧರ್ಮಸ್ಥಳ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗುತ್ತಿದೆ. ಮುಸುಕುದಾರಿ ಹೇಳಿದಂತೆ ಉತ್ಖನನ ನಡೆಸಿದ್ರೂ ಕೂಡ ಯಾವ ಕುರುಹು ಸಿಕ್ಕಿಲ್ಲ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗಗಳಲ್ಲಿ ಅಗೆದು ಪರಿಶೀಲನೆ ಮಾಡಲಾಗಿದ್ದು, ಆರನೇ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರ ದೊರೆತಿದೆ. ಇನ್ನುಳಿದಂತೆ ಯಾವುದೇ ಕಳೆಬರಹಗಳು ಕೂಡ ಸಿಕ್ಕಿಲ್ಲ. ಇದೇ ಈ ಪ್ರಕರಣ ಸಂಬಂಧ ಡಿಕೆ ಶಿವಕುಮಾರ್ ಕೊನೆಗೂ ಮಾತನಾಡಿದ್ದು, ಇದೊಂದು ಖಾಲಿ ಟ್ರಂಕ್ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು, ಏನಿಲ್ಲ. ಅದು ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ. ಆ? ಅದಕ್ಕೆ ನಾವು ಹೇಳಿದ್ದೀವಿ, ನಾವು ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ, ತಿರ್ಗಾ ಸೋಮವಾರ ಡೀಟೇಲ್ ಆಗಿ ರಿಪೋರ್ಟ್ ತರಿಸ್ಕೊಂಡೇನೆ ಏನ್ ಬೇಕೋ ಹೇಳ್ತಾರೆ.
ನೋಡಿ, ಧರ್ಮಸ್ಥಳ ಪರ ಅಲ್ಲ, ವಿರೋಧ ಅಲ್ಲ, ನ್ಯಾಯಬದ್ಧವಾಗಿ ನಡಿಬೇಕು. ನನಗೆ ಆತ್ಮವಿಶ್ವಾಸ ಇದೆ. ನಾನು ಬಹಳ ಹತ್ತಿರದಿಂದ ಅಲ್ಲಿ ನೋಡಿದ್ದೇನೆ. ಅಲ್ಲಿ ಭಕ್ತಿ, ಶ್ರದ್ಧೆ ಎಲ್ಲ ಯಾವ ರೀತಿ ನಡೀತಿದೆ ಅಂತ. ಏನು ಒಂದು ಷಡ್ಯಂತ್ರ ನಡೆದು ಅದು ಮುಂದಿನ ದಿನದಲ್ಲಿ ತನಿಖೆಯಿಂದ ಹೊರಗಡೆ ಬರ್ತದೆ. ಅದು ನನ್ನ ವೈಯಕ್ತಿಕವಾದಂತ ಒಂದು ಅನುಭವ. ನಾಳೆ ನಮ್ಮ ಹೋಮ್ ಮಿನಿಸ್ಟರ್ ಅವರು ಅಸೆಂಬ್ಲಿಲಿ ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಸೋಮವಾರ ಬಹುಶಃ ಏನು ಸತ್ಯ ಇದೆ ಆ ಸತ್ಯವನ್ನ ಈ ನಾಡಿನ ಜನತೆಗೆ ತಿಳಿಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗೆ ವೈಯಕ್ತಿಕವಾಗಿದೆ.
ಕಮ್ಯುನಿಸ್ಟರ ಜೊತೆಯಲ್ಲಿ ಕೂಡಿ ಅವರಿಗೆ ಒತ್ತು ಕೊಟ್ಟು ಅವರ ಆಪಾದನೆಗಳಿಗೆ ಸ್ಪಂದಿಸಿ ಇವತ್ತಿನ ದಿವಸ ಶಬರಿಮಲೆಯನ್ನ ಟಾರ್ಗೆಟ್ ಮಾಡಿದ್ದಾಯ್ತು. ಕಮ್ಯುನಿಸ್ಟ್ನವರು ಏನು ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಬಂದರು. ಕರ್ನಾಟಕದ ಪೊಲೀಸ್ ಬೇಡ, ನಮಗೆ ಕೇರಳ ಪೊಲೀಸ್ನವ್ರು ಬೇಕು ಅಂದ್ರು. ಏನು ವ್ಯವಸ್ಥೆ ಇದು? ವ್ಯವಸ್ಥೆನ ಅವಸ್ಥೆನ ಇದು? ಇದಕ್ಕೆ ಇವತ್ತು ಒಂದು ಧಾರ್ಮಿಕ ಸಂಸ್ಥೆಯನ್ನ ಗುರಿ ಮಾಡಿ ಅದಕ್ಕೆ ಕೆಟ್ಟ ಹೆಸರನ್ನ ತರ್ತಕ್ಕಂಥ ಕೆಲಸವನ್ನ ಕಮ್ಯುನಿಸ್ಟ್ನವರು ಮತ್ತು ಕಾಂಗ್ರೆಸ್ಸಿಗರು ಸೇರಿ ಮಾಡ್ತಾ ಇದ್ದಾರೆ.
ಈ ವಿಕ್ರಮ್ ಅವ್ರ ಬೇತಾಳ್ ಕತೆ ತರ ಆಗಿದೆ. ನಾನೇ ಹೊತ್ಕೊಂಡು ಹೋದೆ, ನಾನೇ ಹನ್ನೆರಡು ಅಡಿ ಗುಂಡಿ ತೋಡ್ದೆ, ನಾನೇ ಅದ್ರೊಳಗೆ ಊತ ಹಾಕಿದೀನಿ ಅಂತ ಹೇಳಿ ಆ ತರದ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ಇವತ್ತು ಏನೂ ಸಿಗದೆ ಇರೋ ಪರಿಸ್ಥಿತಿಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಬೆಟ್ಟದ ಗುಡ್ಡದ ಬುಡವನ್ನು ಆ ಶೋಧ ಮಾಡುವ ಮಟ್ಟಕ್ಕೆ ಮಾಡಿರುವಂತದ್ದು ಕ್ರಮ ಸರಿಯಲ್ಲ.
ಅನಾಮಿಕ ಅಂದ್ರೆ ಯಾರು, ಅವನ ಹಿನ್ನೆಲೆ ಏನು, ನಾಳೆ ಅನಾಮಿಕನ ಬಗ್ಗೆ ಅವನು ಮೆಂಟಲ್ ಅಂತ ಹೇಳಿ ನೀವು ಬಿಡ್ತೀರಾ ಅನ್ನುವಷ್ಟರ ಮಟ್ಟಿಗೆ ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹಿಂದೂ ಧರ್ಮದ ಪ್ರತಿಷ್ಠಿತ ದೇವಾಲಯಗಳು ಅಥವಾ ಭಕ್ತರು ಯಾರೆಲ್ಲ ಹೋಗ್ತಾ ಇದಾರೆ ಆ ದೇವಾಲಯಗಳ ಮೇಲೆ ಆಗಾಗ ಈ ತರ ಗದಾಪ್ರಹಾರ ಮಾಡ್ತಿದ್ದಾರೆ. ತಿರುಪತಿ ಆಯ್ತು, ಶಬರಿಮಲೆ ಆಯ್ತು, ತ್ರಿವೇಂದ್ರಂ ಆಯ್ತು, ಈಗ ಕರ್ನಾಟಕದ ಧರ್ಮಸ್ಥಳ.
ಒಂದು ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ, ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಏನು ಅವಹೇಳನ ಒಂದು ಪೋಸ್ಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನೇನು ಅನೇಕ ಒಂದು ನಿಜಕ್ಕೂ ನಮ್ಗೆಲ್ಲರಿಗೂ ನೋವನ್ನು ಉಂಟಾಗಿದೆ, ನಮ್ಮೆಲ್ಲರಿಗೂ ಆಕ್ರೋಶಕ್ಕಾಗಿ ಕಾರಣ ಆಗಿದೆ. ಅದನ್ನ ಸರ್ಕಾರ ಏನೋ ಒಂದು ಕ್ರಮ ತಗೋಬೇಕಾಗಿರುವಂತದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೋಮವಾರ ಅದೇನು ವರದಿ ಸಲ್ಲಿಸ್ತಾರೋ ಅದರಲ್ಲಿ ಏನು ಇರುತ್ತೋ ಅಂತ ಕಾದು ನೋಡಬೇಕಾಗಿದೆ. Bureau report, Republic Kannada.
Dharmasthala ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅಂತೂ ಮುಸುಕುಧಾರಿ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಇದರ ಮಧ್ಯೆ ಬಿಜೆಪಿಗರ ಆಕ್ರೋಶ ಕೂಡ ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊಂಬನ್ನಿ.
ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು.
ಧರ್ಮಸ್ಥಳ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗುತ್ತಿದೆ. ಮುಸುಕುದಾರಿ ಹೇಳಿದಂತೆ ಉತ್ಖನನ ನಡೆಸಿದ್ರೂ ಕೂಡ ಯಾವ ಕುರುಹು ಸಿಕ್ಕಿಲ್ಲ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗಗಳಲ್ಲಿ ಅಗೆದು ಪರಿಶೀಲನೆ ಮಾಡಲಾಗಿದ್ದು, ಆರನೇ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರ ದೊರೆತಿದೆ. ಇನ್ನುಳಿದಂತೆ ಯಾವುದೇ ಕಳೆಬರಹಗಳು ಕೂಡ ಸಿಕ್ಕಿಲ್ಲ. ಇದೇ ಈ ಪ್ರಕರಣ ಸಂಬಂಧ ಡಿಕೆ ಶಿವಕುಮಾರ್ ಕೊನೆಗೂ ಮಾತನಾಡಿದ್ದು, ಇದೊಂದು ಖಾಲಿ ಟ್ರಂಕ್ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು, ಏನಿಲ್ಲ ಅದು. ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ. ಅದಕ್ಕೆ ನಾವು ಹೇಳಿದ್ದೀವಿ. ನಾವು ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ, ತಿರ್ಗಾ ಸೋಮವಾರ ಡೀಟೇಲ್ ಆಗಿ ರಿಪೋರ್ಟ್ ತರ್ಸ್ಕೊಂಡೇ ಏನ್ ಬೇಕೋ ಹೇಳ್ತಾರೆ.
ನೋಡಿ, ಧರ್ಮಸ್ಥಳ ಪರ ಅಲ್ಲ, ವಿರೋಧ ಅಲ್ಲ, ನ್ಯಾಯಬದ್ಧವಾಗಿ ನಡಿಬೇಕು. ನನಗೆ ಆತ್ಮವಿಶ್ವಾಸ ಇದೆ. ನಾನು ಬಹಳ ಹತ್ತಿರದಿಂದ ಅಲ್ಲಿ ನೋಡಿದ್ದೇನೆ. ಅಲ್ಲಿ ಭಕ್ತಿ, ಶ್ರದ್ಧೆ ಎಲ್ಲ ಯಾವ ರೀತಿ ನಡೀತಿದೆ ಅಂತ. ಏನು ಒಂದು ಷಡ್ಯಂತ್ರ ನಡೆದು ಅದು ಮುಂದಿನ ದಿನದಲ್ಲಿ ತನಿಖೆಯಿಂದ ಹೊರಗಡೆ ಬರ್ತದೆ. ಅದು ನನ್ನ ವೈಯಕ್ತಿಕವಾದಂತ ಒಂದು ಅನುಭವ. ನಾಳೆ ನಮ್ಮ ಹೋಮ್ ಮಿನಿಸ್ಟರ್ ಅವರು ಅಸೆಂಬ್ಲಿಲಿ ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಸೋಮವಾರ ಬಹುಶಃ ಏನು ಸತ್ಯ ಇದೆ ಆ ಸತ್ಯವನ್ನ ಈ ನಾಡಿನ ಜನತೆಗೆ ತಿಳಿಸ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗೆ ವೈಯಕ್ತಿಕವಾಗಿದೆ.
ದುಷ್ಟರ ಜೊತೆಯಲ್ಲಿ ಕೂಡಿ ಅವರಿಗೆ ಒತ್ತು ಕೊಟ್ಟು ಅವರ ಆಪಾದನೆಗಳಿಗೆ ಸ್ಪಂದಿಸಿ ಇವತ್ತಿನ ದಿವಸ ಶಬರಿಮಲೆಯನ್ನ ಟಾರ್ಗೆಟ್ ಮಾಡಿದ್ದಾಯ್ತು. ಕಮ್ಯುನಿಸ್ಟ್ನವರು ಏನು ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಅದನ್ನು ಬಿಟ್ಟು ಧರ್ಮಸ್ಥಳಕ್ಕೆ ಬಂದ್ರು. ಕರ್ನಾಟಕದ ಪೊಲೀಸ್ ಬೇಡ, ನಮಗೆ ಕೇರಳ ಪೊಲೀಸ್ನವ್ರು ಬೇಕು ಅಂದ್ರು. ಏನು ವ್ಯವಸ್ಥೆ ಇದು? ವ್ಯವಸ್ಥೆನ ಅವಸ್ಥೆನ ಇದು? ಇದಕ್ಕೆ ಇವತ್ತು ಒಂದು ಧಾರ್ಮಿಕ ಸಂಸ್ಥೆಯನ್ನ ಗುರಿ ಮಾಡಿ ಅದಕ್ಕೆ ಕೆಟ್ಟ ಹೆಸರನ್ನ ತರ್ತಕ್ಕಂಥ ಕೆಲಸವನ್ನ ಕಮ್ಯುನಿಸ್ಟ್ನವರು ಮತ್ತು ಕಾಂಗ್ರೆಸ್ಸಿಗರು ಸೇರಿ ಮಾಡ್ತಾ ಇದ್ದಾರೆ.
ಈ ವಿಕ್ರಮ್ ಅವ್ರ ಬೇತಾಳ್ ಕತೆ ತರ ಆಗಿದೆ. ನಾನೇ ಹೊತ್ಕೊಂಡು ಹೋದೆ, ನಾನೇ ಹನ್ನೆರಡು ಅಡಿ ಗುಂಡಿ ತೋಡ್ದೆ, ನಾನೇ ಅದ್ರೊಳಗೆ ಊತ ಹಾಕಿದೀನಿ ಅಂತ ಹೇಳಿ ಆ ತರದ ಜಾಗಗಳನ್ನ ತೋರಿಸ್ತಾ ತೋರಿಸ್ತಾ ಇವತ್ತು ಏನೂ ಸಿಗದೆ ಇರೋ ಪರಿಸ್ಥಿತಿಗೆ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಬೆಟ್ಟದ ಗುಡ್ಡದ ಬುಡವನ್ನು ಆ ಶೋಧ ಮಾಡುವ ಮಟ್ಟಕ್ಕೆ ಮಾಡಿರುವಂತದ್ದು ಕ್ರಮ ಸರಿಯಲ್ಲ. ಅನಾಮಿಕ ಅಂದ್ರೆ ಯಾರು, ಅವನ ಹಿನ್ನೆಲೆ ಏನು, ನಾಳೆ ಅನಾಮಿಕನ ಬಗ್ಗೆ ಅವನು ಮೆಂಟಲ್ ಅಂತ ಹೇಳಿ ನೀವು ಬಿಡ್ತೀರಾ ಅನ್ನುವಷ್ಟರ ಮಟ್ಟಿಗೆ ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹಿಂದೂ ಧರ್ಮದ ಪ್ರತಿಷ್ಠಿತ ದೇವಾಲಯಗಳು ಅಥವಾ ಭಕ್ತರು ಯಾರೆಲ್ಲ ಹೋಗ್ತಾ ಇದಾರೆ ಆ ದೇವಾಲಯಗಳ ಮೇಲೆ ಆಗಾಗ ಈ ತರ ಗದಾಪ್ರಹಾರ ಮಾಡ್ತಿದ್ದಾರೆ. ತಿರುಪತಿ ಆಯ್ತು, ಶಬರಿಮಲೆ ಆಯ್ತು, ತ್ರಿವೇಂದ್ರಂ ಆಯ್ತು, ಈಗ ಕರ್ನಾಟಕದ ಧರ್ಮಸ್ಥಳ.
ಒಂದು ಧರ್ಮಸ್ಥಳ ಮಂಜುನಾಥೇಶ್ವರ ಬಗ್ಗೆ, ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಏನು ಅವಹೇಳನ ಒಂದು ಪೋಸ್ಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನೇನು ಅನೇಕ ಒಂದು ನಿಜಕ್ಕೂ ನಮ್ಗೆಲ್ಲರಿಗೂ ನೋವನ್ನು ಉಂಟಾಗಿದೆ, ನಮ್ಮೆಲ್ಲರಿಗೂ ಆಕ್ರೋಶಕ್ಕಾಗಿ ಕಾರಣ ಆಗಿದೆ. ಅದನ್ನ ಸರ್ಕಾರ ಏನೋ ಒಂದು ಕ್ರಮ ತಗೋಬೇಕಾಗಿರುವಂತದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಾವು ಮನವಿ ಮಾಡ್ತೀವಿ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೋಮವಾರ ಅದೇನು ವರದಿ ಸಲ್ಲಿಸ್ತಾರೋ ಅದರಲ್ಲಿ ಏನು ಇರುತ್ತೋ ಅಂತ ಕಾದು ನೋಡಬೇಕಾಗಿದೆ. Bureau report, Republic Kannada.
Dharmasthala ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅಂತೂ ಮುಸುಕುಧಾರಿ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಇದರ ಮಧ್ಯೆ ಬಿಜೆಪಿಗರ ಆಕ್ರೋಶ ಕೂಡ ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊಂಬನ್ನಿ.
ಬರೀ ಪುಟಿ, ಖಾಲಿ ಟ್ರಂಕೆ ಅದು ಕೇಸು.
ಧರ್ಮಸ್ಥಳ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗುತ್ತಿದೆ. ಮುಸುಕುದಾರಿ ಹೇಳಿದಂತೆ ಉತ್ಖನನ ನಡೆಸಿದ್ರೂ ಕೂಡ ಯಾವ ಕುರುಹು ಸಿಕ್ಕಿಲ್ಲ. ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗಗಳಲ್ಲಿ ಅಗೆದು ಪರಿಶೀಲನೆ ಮಾಡಲಾಗಿದ್ದು, ಆರನೇ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರ ದೊರೆತಿದೆ. ಇನ್ನುಳಿದಂತೆ ಯಾವುದೇ ಕಳೆಬರಹಗಳು ಕೂಡ ಸಿಕ್ಕಿಲ್ಲ. ಇದೇ ಈ ಪ್ರಕರಣ ಸಂಬಂಧ ಡಿಕೆ ಶಿವಕುಮಾರ್ ಕೊನೆಗೂ ಮಾತನಾಡಿದ್ದು, ಇದೊಂದು ಖಾಲಿ ಟ್ರಂಕ್ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ ಅದು. ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ. ಆ? ಅದಕ್ಕೆ ನಾವು ಹೇಳಿದ್ದೀವಿ. ನಾವು ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ, ತಿರ್ಗಾ ಸೋಮವಾರ ಡೀಟೇಲ್ ಆಗಿ ರಿಪೋರ್ಟ್ ತರಿಸ್ಕೊಂಡೇ ಏನ್ ಬೇಕೋ ಹೇಳ್ತಾರೆ.
ನೋಡಿ, ಧರ್ಮಸ್ಥಳ ಪರ ಅಲ್ಲ, ವಿರೋಧ ಅಲ್ಲ, ನ್ಯಾಯಬದ್ಧವಾಗಿ ನಡಿಬೇಕು. ನನಗೆ ಆತ್ಮವಿಶ್ವಾಸ ಇದೆ. ನಾನು ಬಹಳ ಹತ್ತಿರದಿಂದ ಅಲ್ಲಿ ನೋಡಿದ್ದೇನೆ. ಅಲ್ಲಿ ಭಕ್ತಿ, ಶ್ರದ್ಧೆ ಎಲ್ಲ.